ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಲ್ಲಿ ಅನಂತ ಕೋಟಿ ವಂದನೆಗಳು. ದಾರಿದೀಪ jeet media network ವಾಹಿನಿಯ ವಿಶೇಷ ಕಾರ್ಯಕ್ರಮ ನೋಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ, ಕ್ರೋಧಿನಾಮ ಸಂವತ್ಸರದ ವೃಷಭ ರಾಶಿಯ ವರ್ಷ ಭವಿಷ್ಯ ಹೇಗಿದೆ, ಅವರಿಗೆ ಯಾವೆಲ್ಲ ಸಿಹಿ ಇದೆ, ಯಾವೆಲ್ಲ ಮುನ್ನೆಚ್ಚರಿಕೆಯನ್ನ ತಗೋಬೇಕು ಅನ್ನೋದರ ವಿಶೇಷ ಕಾರ್ಯಕ್ರಮ ಇದು. ಈಗಲೇ ಈ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಯಾಕೆಂದ್ರೆ ನಿಮ್ಮ ಸ್ನೇಹಿತರಲ್ಲಿ, ನಿಮ್ಮ ಸಂಬಂಧಿಕರಲ್ಲಿ, ನಿಮ್ಮ ನೆರೆಹೊರೆಯವರಲ್ಲಿ ವೃಷಭ ರಾಶಿಯವರು ಇರಬಹುದಲ್ಲ. ಸೊ ನಿಮ್ಮ ಮನೆಯವರಿಗೂ ಶೇರ್ ಮಾಡಿ, ಯಾಕೆಂದ್ರೆ ಅವರು ಕೂಡ ವೃಷಭ ರಾಶಿಯವರು ಇರಬಹುದು ಅಥವಾ ನೀವು ಇರಬಹುದು. ನೀವು ಫಲಾಫಲಗಳನ್ನ ತಿಳ್ಕೊಳ್ಳಿ, ಹಾಗೆ ಇತರರಿಗೂ ಶೇರ್ ಮಾಡಿ ಈ ಒಂದು ಶುಭ ಸಮಾಚಾರವನ್ನ ಅವರ ತನಕ ತಲುಪೋದಕ್ಕೆ ಸಹಾಯ ಮಾಡಿ. ಈ ವಿಡಿಯೋ ಕೆಳಗಡೆ ಈಗಲೇ ಜೈ ಶ್ರೀ ಕೃಷ್ಣ ಅಂತ ಕಮೆಂಟ್ ಮಾಡಿ ಭಗವಂತ ಶ್ರೀಕೃಷ್ಣನ ಕೃಪೆ ಮತ್ತು ಆಶೀರ್ವಾದವನ್ನ ಹೆಚ್ಚು ಹೆಚ್ಚು ಪಡೆಯೋದಕ್ಕೆ ಮರಿಬೇಡಿ. ಬನ್ನಿ, ಹಾಗಾದ್ರೆ ಕ್ರೋಧಿ ನಾಮ ಸಂವತ್ಸರದಲ್ಲಿ ವೃಷಭ ರಾಶಿಯ ಭವಿಷ್ಯ ಹೇಗಿದೆ ಅನ್ನೋದನ್ನ ಒಂದೊಂದಾಗಿ ವಿವರವಾಗಿ ಹೇಳ್ತಾ ಹೋಗ್ತೀನಿ. ಮುಂಗಡವಾಗಿ ಎಲ್ಲ ಸಮಸ್ತ ವೀಕ್ಷಕರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ವೃಷಭ ರಾಶಿಯ ಫಲಾಫಲಗಳನ್ನ ನೋಡೋದಕ್ಕಾಗಿ ಈ ವರ್ಷ ವೃಷಭ ರಾಶಿಗೆ 50% ಸಿಹಿ ಇದೆ, 50% ಕಹಿ ಇದೆ. ಆದರೆ ಚಿಂತಿಸುವ ಅಗತ್ಯ ಇಲ್ಲ. ಆ 50% ಕಹಿಯನ್ನು ಕೂಡ ನಾವು ಕನ್ವರ್ಟ್ ಮಾಡಿ 100% ವೃಷಭ ರಾಶಿಯವರಿಗೆ ಸಿಹಿಯನ್ನ ನಾವು ಹೇಗೆ ಪಡ್ಕೋಬೇಕು ಅನ್ನೋದರ ರಹಸ್ಯ ಹೇಳ್ತೀನಿ. ಹಾಗಾಗಿ ಕೊನೆಯವರೆಗೂ ಈ ವಿಡಿಯೋ ನೋಡ್ತಾ ಇರಿ. ಈ ಒಂದು ವಸ್ತುವನ್ನ, ಈ ಚಿಕ್ಕ ವಸ್ತುವನ್ನ ವೃಷಭ ರಾಶಿಯವರು ಈ ವರ್ಷ ಪೂರ್ತಿ ನಿಮ್ಮ ಬಳಿ ಇಟ್ಕೊಂಡಿದ್ದೇ ಆದಲ್ಲಿ 100% ನಿಮಗೆ ಸಿಹಿ ಇರುತ್ತೆ, ಕೈ ತುಂಬ ಹಣ ಉಳಿಯುತ್ತೆ, ಕೈ ಹಾಕಿದ ಕೆಲಸದಲ್ಲಿ ಸಕ್ಸಸ್ ಸಿಗುತ್ತೆ. ಹಾಗಾದ್ರೆ ಆ ವಸ್ತು ಯಾವುದು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಮೊದಲನೆಯದಾಗಿ ವೃಷಭ ರಾಶಿಯವರಿಗೆ ಗುರು ವ್ಯಯಸ್ಥಾನಕ್ಕೆ ಏಪ್ರಿಲ್ 21ಕ್ಕೆ ಪ್ರವೇಶ ಆಗೋದ್ರಿಂದ ಸ್ವಲ್ಪ ಮಟ್ಟಿಗೆ ಅಸಮಾಧಾನ ಇರುತ್ತೆ ಮನಸ್ಸಲ್ಲಿ. ನೀವು ಕೂತರೂ ಸಮಾಧಾನ ಇಲ್ಲ, ನಿಂತರೂ ಸಮಾಧಾನ ಇಲ್ಲ ಅನ್ನುವಂತಹ ಪರಿಸ್ಥಿತಿಗಳು ನಿರ್ಮಾಣ ಆಗ್ಬಹುದು. ಹಾಗಾಗಿ ತುಂಬಾ ನೀವು ಜಾಗ್ರತೆಯಿಂದ ಇರಬೇಕಾಗತ್ತೆ. ಸ್ವಲ್ಪ ತಾಳ್ಮೆ ವೃಷಭ ರಾಶಿಯವರಿಗೆ ವರ್ಷ ಪೂರ್ತಿ ಸ್ವಲ್ಪ ತಾಳ್ಮೆಯಿಂದ ಇದ್ರೆ ಬಹಳ ಒಳ್ಳೆಯದು. ಅದೇ ರೀತಿ ನೀವು ವೃಷಭ ರಾಶಿಯವರು ವರ್ಷ ಪೂರ್ತಿ ಓಂ ಇದನ್ನ ಪ್ರತಿದಿನ 108 ಸಲ ಹೇಳ್ಕೊಂಡು ನಿಮ್ಮ ಕೆಲಸ ಕಾರ್ಯಗಳಿಗೆ ಹೊರಟ್ರೆ ಜಯ ಸಿಗುತ್ತೆ. ಏನಿಲ್ಲ, ನೀವು ಪೂಜೆ ಮಾಡಿ, ಸ್ನಾನ ಮಾಡಿ, ದೇವರ ಪೂಜೆ ಮಾಡಿ, ಆರಾಮಾಗಿ ಕೂತ್ಕೊಂಡು ಕಣ್ಣು ಮುಚ್ಕೊಂಡು ಧ್ಯಾನಸ್ಥರಾಗಿ ಮನಸ್ಸಲ್ಲಿ ಮನಸ್ಸಲ್ಲಿ ಎಷ್ಟು ಸಹ ಒಂದು ನಿಧಾನಗತಿಯಲ್ಲಾಯ್ತು ಸಮಯ ತಗೊಂಡು ಒಂದು 108 ಸಲ ಹೇಳ್ಬಿಟ್ಟು ಕೆಲ್ಸಕ್ಕೆ ಹೊರಡಿ, ಆ ದಿನದ ಎಲ್ಲಾ ಕೆಲಸಗಳು ಸಕ್ಸಸ್ ಆಗುತ್ತೆ. ಓಂಕಾರ ನಿಮಗೆ ಈ ವರ್ಷ ಶ್ರೀರಕ್ಷೆ ಆಶೀರ್ವಾದ ಕೊಡುವಂಥದ್ದು. ಆಮೇಲೆ ಶನಿ ಕರ್ಮಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಕೆಲಸದ ಸ್ಥಳದಲ್ಲಿ ನಿಮಗೆ ಸ್ವಲ್ಪ ಪ್ರೆಷರ್ ಇರುತ್ತೆ. ಯಾಕೆ ಅಂತಂದ್ರೆ ಇನ್ನೇನು ನೀವು ಕೆಲಸ ಮುಗಿಸಿ ಕಚೇರಿಯಿಂದ ಹೊರಡುವ ಸ್ಥಳದಲ್ಲಿ ನಿಮಗೆ ಹೆಚ್ಚಿನ ಕೆಲಸವನ್ನ ನಿಮ್ಮ ಮ್ಯಾನೇಜರ್ ಆಗ್ಲಿ ಮೇಲಾಧಿಕಾರಿಗಳಿಗೆ ಕೊಡ್ಬೋದು. ಆಗ ಮನಸ್ಸಿಗೆ ಕಿರಿಕಿರಿ ಆಗುವಂಥದ್ದು ಸಹಜ. ಎಲ್ಲ ಕೆಲಸ ಮುಗಿಸಿ ನಾನು ಮನೆಗೆ ಹೊರಟಿದ್ದೀನಿ, ಸಾಯಂಕಾಲ ಒಂದು 6 ಗಂಟೆ 7 ಗಂಟೆ 8 ಗಂಟೆ ಆಗಿದೆ, ಮತ್ತೆ ಕೆಲಸ ಕೊಟ್ಟಿದ್ದಾರಲ್ಲ ಅನ್ನೋದು ಅದು ಮಾನವನ ಸಹಜ ಸ್ವಭಾವ ಗುಣ. ಸೊ ಹಾಗಾಗಿ ಯಾಕಂದ್ರೆ ನೀವು ನಿಮ್ಮ ಫ್ಯಾಮಿಲಿಗೆ ಸಮಯವನ್ನು ಕೊಡಬೇಕಲ್ಲ. ಸೊ ಕಚೇರಿಗೆ ಎಷ್ಟು ಸಮಯವನ್ನು ಕೊಟ್ಟಿದ್ದೀರಿ ದಿನಪೂರ್ತಿ, ತದನಂತರ ನಿಮ್ಮ ಕಚೇರಿಯ ಕೆಲಸದ ಸಮಯ ಆದ ಮೇಲೆ ನೀವು ಕುಟುಂಬಕ್ಕೆ ಏನು ಸಮಯ ಕೊಡಬೇಕು ಅಂತ ಅದನ್ನ ಮೀಸಲಿಟ್ಟಿದ್ದೀರಿ. ಆ ಸಮಯದಲ್ಲಿ ಅವರು ಕಚೇರಿಯ ಕೆಲಸ ಕೊಟ್ಟರು ಯಾರಿಗಾದ್ರೂ ಕೂಡ ಮನಸ್ಸಿಗೆ ಸ್ವಲ್ಪ ಕಿರಿಕಿರಿ ಆಗುವುದು ಸಹಜ. ಅಂತಹ ಒಂದು ಕಿರಿಕಿರಿಯ ಸನ್ನಿವೇಶಗಳು ಉಂಟಾಗುತ್ತೆ. ಆ ಸಮಯದಲ್ಲಿ ಸ್ವಲ್ಪ ಸಹನೆ, ಒಂದು ತಾಳ್ಮೆ ತಗೊಂಡು ವರ್ಷ ಪೂರ್ತಿ ಮುಂದುವರೆದ್ರೆ ವೃಷಭ ರಾಶಿಯವರಿಗೆ ಕೆಲಸದಲ್ಲಿ ಅಭಿವೃದ್ಧಿ ಆಗತ್ತೆ. ಯಾಕೆಂದ್ರೆ ಶನಿಯ ಸಂಚಾರದಿಂದ ಸ್ವಲ್ಪ ಕಿರಿಕಿರಿ ಇರುತ್ತೆ ಮನಸ್ಸಿಗೆ. ಆಮೇಲೆ ಇನ್ನೊಂದೇನಪ್ಪಾ ಅಂದ್ರೆ ವೃಷಭ ರಾಶಿಯವರಿಗೆ ಈ ವರ್ಷ ಹಠ ಬೆಳೆಯುತ್ತೆ. ನಾನು ಈ ಕೆಲಸವನ್ನ ಮಾಡ್ಲೇಬೇಕು, ಯಾಕಾಗಲ್ಲ ಅನ್ನುವ ಹಠ ಬೆಳೆಯುತ್ತೆ. ಆ ಹಠ ಛಲ ಸಾಧನೆಗೆ ದಾರಿಯಾಗುತ್ತೆ, ಸಾಧನೆಗೆ ಗುರಿಯಾಗುತ್ತೆ. ವೃಷಭ ರಾಶಿಯವರು 2024 ಕ್ರೋಧಿ ನಾಮ ಸಂವತ್ಸರ ಯುಗಾದಿಯ ತದನಂತರ ಒಳ್ಳೆಯ ಸಾಧನೆಯನ್ನ ಮಾಡ್ತೀರಿ, ಒಳ್ಳೆಯ ಹೆಸರನ್ನು ಕೂಡ ನೀವು ಮಾಡ್ತೀರಿ, ಇದರಲ್ಲಿ ಯಾವ ಸಂಶಯ ಕೂಡ ಇಲ್ಲ. ತದನಂತರ ವೃಷಭ ರಾಶಿಗೆ 12ನೇ ಮನೆಯಲ್ಲಿ ಗುರು ಸಂಚಾರ. 2024-25ರಲ್ಲಿ ಶನಿ ಶುಭ ಸ್ಥಾನದಲ್ಲಿ ಮತ್ತು ರಾಹುಕೇತು ಕೂಡ ಶುಭ ಸ್ಥಾನದಲ್ಲಿರೋದ್ರಿಂದ ಒಳ್ಳೆಯದಿದೆ. ಆದ್ರೆ ನಾನು ಹೇಳಿದಾಗೆ ಸ್ವಲ್ಪ ಆಗಾಗ ಕಿರಿಕಿರಿ, ಅಸಮಾಧಾನ, ಕೋಪ ಇದೆಲ್ಲ ಒಂಚೂರು ಕಾಡಿಸ್ಬೋದು. ಇನ್ನ ಮೇ ಜೂನ್ ತಿಂಗಳಲ್ಲಿ ಪುರುಷರಾದರೆ ಸ್ತ್ರೀಯರಿಂದ, ಸ್ತ್ರೀಯರಿದ್ದರೆ ಪುರುಷರಿಂದ ವೃಥ ಅಪವಾದ ಬರುವಂತಹ ಒಂದು ಸಂಭವ ಇದೆ. ತಿಂಗಳುಗಳನ್ನ ನೋಟ್ ಮಾಡ್ಕೊಳ್ಳಿ, ಮೇ ಅಥವಾ ಜೂನ್ ಸ್ವಲ್ಪ ಹುಷಾರಾಗಿರೋದು ಒಳ್ಳೆಯದು. ಇನ್ನು ವೃಷಭ ರಾಶಿಯ ಸಿವಿಲ್ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಆಗಿರ್ಬೋದು ಅಥವಾ ನೀವೇನಾದ್ರೂ ಇಂಟೀರಿಯರ್ ಡೆಕೋರೇಟರ್ ಮಾಡುವಂತಹ ವೃತ್ತಿಯಲ್ಲಿದ್ರೆ ನಿಮಗೆ ಈ ವರ್ಷ ಬಹಳ ಒಳ್ಳೆಯದಿದೆ. ಅಪಾರ ಪ್ರಮಾಣದಲ್ಲಿ ವೃಷಭ ರಾಶಿಯವರು ಹಣವನ್ನ ನೋಡ್ತೀರಿ. ಆಮೇಲೆ ಹಣ ಬರ್ತಾ ಇದೆ ಅಂತಂದ್ರೆ ಖರ್ಚು ಕೂಡ ರೆಡಿ ಆಗಿರುತ್ತೆ. ಸೊ ಹಾಗಾಗಿ 2024ರಲ್ಲಿ ವೃಷಭ ರಾಶಿಯವರು ಉಳಿತಾಯಕ್ಕೆ ಹೆಚ್ಚಿನ ಆದ್ಯತೆಯನ್ನ ಕೊಡಬೇಕಾಗತ್ತೆ. ಅದೇ ರೀತಿ ಒಂದು ಜನರ ಕಾಂಟ್ಯಾಕ್ಟ್ ಅಂದ್ರೆ ಒಳ್ಳೆಯ ಪವರ್ಫುಲ್, ಇನ್ಫ್ಲೂಯೆನ್ಷಿಯಲ್, ಅತ್ಯದ್ಭುತವಾದಂತಹ ಕಾಂಟ್ಯಾಕ್ಟ್ ಇರುವಂತಹ ಜನ ವೃಷಭ ರಾಶಿಯವರಿಗೆ ಪರಿಚಯ ಆಗ್ತಾರೆ. ಆ ಪರಿಚಯದಿಂದ ನಿಮ್ಮ ವೃತ್ತಿ ವ್ಯವಹಾರದಲ್ಲಿ ಏಳಿಗೆ ಆಗತ್ತೆ, ಅಭಿವೃದ್ಧಿ ಆಗತ್ತೆ. ಇನ್ನು ವೃಷಭ ರಾಶಿಯ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಶನಿ ಮಂದತ್ವವನ್ನ ಕೊಡೋದ್ರಿಂದ ಓದಿನಲ್ಲಿ ಒಂದ್ ಸ್ವಲ್ಪ ಕಾನ್ಸಂಟ್ರೇಷನ್ ಬರೋದಿಲ್ಲ.
ಅದನ್ನ ನೀವು ಗೆದ್ದು ಮುಂದುವರೆದ್ರೆ ವೃಷಭ ರಾಶಿಯ ವಿದ್ಯಾರ್ಥಿಗಳಿಗೆ ತುಂಬಾ ಚೆನ್ನಾಗಿದೆ, ಯಾವ ತೊಂದರೆ ಇಲ್ಲ. ಇನ್ನು 2024ರಲ್ಲಿ ವೃಷಭ ರಾಶಿಯವರಿಗೆ ನಾನಾಗ್ಲೇ ಹೇಳಿದ ಹಾಗೆ ಹೊಸ ಹೊಸ ಸ್ನೇಹಿತರು ಪರಿಚಯ ಆಗ್ತಾರೆ. ಆದ್ರೆ ಅದರಲ್ಲಿ ಕೆಲ ಸ್ನೇಹಿತರು ನಿಮ್ಮನ್ನ ಕೆಟ್ಟ ಚಟ ಮತ್ತು ಕೆಟ್ಟ ದಾರಿಗಳತ್ತ ಕೊಂಡೊಯ್ತಾರೆ. ಅಂತಹ ಸ್ನೇಹಿತರನ್ನ ಅವಾಯ್ಡ್ ಮಾಡ್ಕೊಳ್ಳಿ. ಯಾರು ಒಳ್ಳೆಯವರಿದ್ದಾರೆ ಅಂತವರ ಸಂಗಡ ಮಾಡಿ, ಯಾರು ಕೆಟ್ಟವರಿದ್ದಾರೆ ಅವರ ಸಂಗಡವನ್ನ ಅವಾಯ್ಡ್ ಮಾಡಿ. ಒಟ್ಟಾರೆ 2024ರಲ್ಲಿ ವೃಷಭ ರಾಶಿಯವರಿಗೆ ಸ್ವಲ್ಪ ಸ್ಟ್ರೆಸ್ ಇರುತ್ತೆ, ಒತ್ತಡ ಇರುತ್ತೆ. ಆ ಒತ್ತಡವನ್ನ ನಿಭಾಯಿಸಿ ಹೊರಗಡೆ ಬರಬೇಕು. ಗಜೇಂದ್ರ ಮೋಕ್ಷ ಸ್ತೋತ್ರವನ್ನ ಬೆಳಗ್ಗೆ ಸಂಜೆ ತಪ್ಪದೆ ಕೇಳಿ. ಆ ಒಂದು ಗಜೇಂದ್ರ ಮೋಕ್ಷದ ಸ್ತೋತ್ರದ ಲಿಂಕ್ ಅನ್ನ ವೃಷಭ ರಾಶಿಯವರಿಗೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೀನಿ. ನೀವು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ಒಂದು 10-15 ನಿಮಿಷ ರಿಲ್ಯಾಕ್ಸ್ ಆಗಿ ಕೂತ್ಕೊಂಡು ಗಜೇಂದ್ರ ಮೋಕ್ಷ ಕೇಳಿ, ಅವತ್ತಿನ ಕೆಲಸ ಎಲ್ಲ ಸಕ್ಸಸ್ ಆಗುತ್ತೆ. ಮನೆಗೆ ಬಂದು ಡ್ಯೂಟಿಯಿಂದ ಬಂದು ಆರಾಮಾಗಿ ಕೂತ್ಕೊಂಡು ಗಜೇಂದ್ರ ಮೋಕ್ಷ ಕೇಳಿ, ಮನಸ್ಸಿಗೆ ನೆಮ್ಮದಿ ಇರುತ್ತೆ. ದಿನಪೂರ್ತಿ ಏನೆಲ್ಲ ಘಟನೆಗಳು ನಡೆದಿರುತ್ತೆ ಅವೆಲ್ಲ ಕಹಿ ಘಟನೆಗೆ ಇರಲಿ, ಕೆಟ್ಟ ಘಟನೆ ಇರಲಿ, ಡೈಲ್ಯೂಟ್ ಆಗತ್ತೆ. ಮನಸ್ಸು ಒಂದು ಚಂಚಲ ಆಗಿದ್ರೆ, ಏನಾದ್ರೂ ಕೋಪ ತಾಪ ಇದ್ರೆ ಅದೆಲ್ಲ ದೂರ ಆಗತ್ತೆ. ಅದೇ ರೀತಿ ಗುರುವಾರ ವೃಷಭ ರಾಶಿಯವರು ವರ್ಷ ಪೂರ್ತಿ ತಪ್ಪದೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದು ದೇವಸ್ಥಾನಕ್ಕೆ ನೀವು ಭೇಟಿ ನೀಡಿ ಒಂದು ನಮಸ್ಕಾರ ಮಾಡಿ ಬರೋದ್ರಿಂದ ಗುರುಗಳು ವೃಷಭ ರಾಶಿಯವರಿಗೆ ವರ್ಷ ಪೂರ್ತಿ ಏನೆಲ್ಲ ನಿಮ್ಮ ದಾರಿಯಲ್ಲಿ ವಿಘ್ನಗಳು ಬರುತ್ತೆ, ಏನೆಲ್ಲ ಕಷ್ಟಗಳು ಬರುತ್ತೆ, ಅದನ್ನೆಲ್ಲ ತೆಗೆದು ಹೂವಿನ ಹಾದಿ ಮಾಡಿಕೊಡುವಂತಹ ಒಂದು ಆಶೀರ್ವಾದ ಶ್ರೀರಕ್ಷೆಯನ್ನ ಶ್ರೀ ರಾಘವೇಂದ್ರ ಗುರುಗಳು ಖಡಾಖಂಡಿತವಾಗಿ ಮಾಡಿಕೊಡ್ತಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ, ಎರಡು ಸಂಶಯ ಇಲ್ಲ. ಯಾಕೆಂದ್ರೆ ನಮಗೆ ಗುರುವಿನ ಮಾರ್ಗದರ್ಶನ, ಗುರುವಿನ ಆಶೀರ್ವಾದ ಬೇಕೇ ಬೇಕು. ಗುರುವಿನ ಆಶೀರ್ವಾದ, ಗುರುವಿನ ಮಾರ್ಗದರ್ಶನ ಇಲ್ಲ ಅಂದ್ರೆ ಸಾಧನೆ ಬಹಳ ಕಷ್ಟ ಆಗುತ್ತೆ. ಅದೇ ರೀತಿ ಒಂದು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ ಅಲ್ಲಿ ವೃಷಭ ರಾಶಿಯವರು ಯಾರ್ಯಾರಿದ್ದಾರೆ ಎಲ್ರಿಗೂ ಈ ವಿಡಿಯೋವನ್ನ ಶೇರ್ ಮಾಡಿ. ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಜೈ ಶ್ರೀ ಕೃಷ್ಣ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ ಅಂತ ಕೇಳ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಕ್ರೋಧಿ ನಾಮ ಸಂವತ್ಸರದ mithuna rashi ಯ ಭವಿಷ್ಯ ಹೇಗಿದೆ ಅನ್ನುವ ಕುತೂಹಲಕಾರಿ ಅಂಶವನ್ನ ತೆಗೆದುಕೊಂಡು ಬರ್ತೀನಿ. ಮತ್ತೆ ಯಥಾ ಪ್ರಕಾರ ಸಂಜೆ 7:30ಕ್ಕೆ ದಾರಿದೀಪ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ ಹಾಜರಾಗ್ತೀನಿ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಬಹುದು ಅಂತ ತೋರಿಸ್ಕೊಡ್ತೀನಿ. ನಮ್ಮೊಟ್ಟಿಗೆ ನೇರವಾಗಿ ಮಾತಾಡಬೇಕು ಅಂದ್ರೆ 9686394166 ಈ ನಂಬರಿಗೆ ಕರೆ ಮಾಡಿ, ವಾಟ್ಸಪ್ ಮುಖಾಂತರ ಸಂದೇಶ ಕಳಿಸಿ ಗುರುಗಳೊಂದಿಗೆ ಮಾತಾಡಬೇಕು ಅಂತ ನಮ್ಮ ಕಚೇರಿಯಿಂದ ನಿಮ್ಮ ಜೊತೆ ಕನೆಕ್ಟ್ ಮಾಡ್ಕೊಡ್ತಾರೆ. ನಿಮ್ಮ ಕಷ್ಟಗಳನ್ನ ಹೇಳ್ಕೊಂಡು ಪರಿಹಾರಗಳನ್ನ ಪಡಿಬಹುದು ಅಂತ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ ವೀಕ್ಷಕರೇ. ಮತ್ತೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಸಿಗ್ತೀನಿ ದಾರಿದೀಪ ಕಾರ್ಯಕ್ರಮದಲ್ಲಿ. ನಮಸ್ಕಾರ ವೀಕ್ಷಕರೇ.